ಪೇಂಟ್ ಅಂಡ್ ಪ್ಲೈವುಡ್ ಅಂಗಡಿಗೆ ಆಕಸ್ಮಿಕವಾಗಿ ಬೆಂಕಿ ಹೊತ್ಕೊಂಡಿದೆ. ಇನ್ನು ಪೇಂಟ್ ಅಂಡ್ ಪ್ಲೈವುಡ್ ಅಂಗಡಿ ಮಂಡ್ಯ ಜಿಲ್ಲೆಯ ಮಳವಳ್ಳಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಆ ಬೆಂಕಿಯನ್ನು ನಂದಿಸೋದಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹರಸಾಹಸ ಪಟ್ಟಿದ್ದಾರೆ. ಶ್ರೀನಿವಾಸ್ ಅನ್ನೋರಿಗೆ ಸೇರಿದಂತಹ ಅಂಗಡಿ ಬಾಗಿಲು ಮುಚ್ಚುವಂತಹ ಸಂದರ್ಭದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಈ ಸಂದರ್ಭದಲ್ಲಿ ತಕ್ಷಣವೇ ಅಗ್ನಿಶಾಮಕ ದಳಕ್ಕೆ ಅಲ್ಲಿನ ಸಿಬ್ಬಂದಿಗಳು ಮಾಹಿತಿ ಕೊಟ್ಟರು. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸ್ಥಳಕ್ಕೆ ಬರುವ ಮುನ್ನವೇ ಎರಡು ಅಂತಸ್ತಿನ ಅಂಗಡಿ ಹೊತ್ತಿ ಉರಿದಿದೆ.
ನೀರ್ ಆಗ್ತಾ ಆಗ್ತಾ ಜಾಸ್ತಿ ಆಯ್ತದೆ. ಮಾದೇಶಣ್ಣ, ಫೈರ್ಗ್ ಮಾಡಿಲ್ಲ, 112 ಮಾಡಿದ್ದ ಅವ್ರು ಇಲ್ಲಿಗೆ ಮಾಡವ್ರ, ಅವ್ರ ನಂಬರ್ ಸಿಗ್ತಾ ಇಲ್ಲ.
ಇನ್ನುಳಿದ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಸುವರ್ಣ ಎಕ್ಸ್ಪ್ರೆಸ್ನಲ್ಲಿ. ರೈತರ ಕಬ್ಬಿಗೆ ಪ್ರತಿ ಟನ್ಗೆ 3,300 ರೂಪಾಯಿ ಕೊಡೋದಕ್ಕೆ ತೀರ್ಮಾನಿಸಿದ ಸರ್ಕಾರ ನಿರ್ಧಾರವನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸ್ವಾಗತಿಸಿದ್ದಾರೆ. ರೈತರ ಶಾಂತಿಯುತ ಹೋರಾಟಕ್ಕೆ ಜಯ ಅಂತ ಭಾವಿಸ್ತೀನಿ, ನಾನು ಇಲ್ಲಿ ಯಾವುದೇ ರಾಜಕೀಯ ಮಾಡೋದಕ್ಕೆ ಹೋಗಿಲ್ಲ ಅಂತ ಬಿವೈ ವಿಜಯೇಂದ್ರ ಹೇಳಿದ್ದಾರೆ. ವಂದೇ ಮಾತರಂ 150ನೇ ವರ್ಷದ ಸ್ಮರಣಾರ್ಥವಾಗಿ ದೆಹಲಿಯ ಇಂದಿರಾ ಗಾಂಧಿ ಒಳಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಧಾನಿ ಭಾಗಿಯಾಗಿದ್ದರು. ಅಂಚೆ ಚೀಟಿ ಮತ್ತು ನಾಣ್ಯ ಬಿಡುಗಡೆ ಮಾಡಿ ಪೋರ್ಟಲ್ ಕೂಡ ಉದ್ಘಾಟಿಸಿದ್ರು. ಅಷ್ಟು ಮಾತ್ರವಲ್ಲ, ಭಕ್ತಿಯಿಂದ ಪ್ರಧಾನಿ ವಂದೇ ಮಾತರಂ ಪಠಿಸಿದ್ರು. ಇಂದಿನಿಂದ 2026ರವರೆಗೆ ವರ್ಷ ಪೂರ್ತಿ ದೇಶಾದ್ಯಂತ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಮೋದಿ ಕಾಂಗ್ರೆಸ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು. ದುರದೃಷ್ಟವಶಾತ್ 1937ರಲ್ಲಿ ಮೂಲ ವಂದೇ ಮಾತರಂ ಹಾಡಿನಿಂದ ಪ್ರಮುಖ ಪದಗಳನ್ನು ತೆಗೆದುಹಾಕಲಾಯಿತು ಅಂತ ಆರೋಪಿಸಿದ್ರು.
ಇದು Asianet news network ಪ್ರಸ್ತುತಿ.